ಸರ್ಕಾರಿ ಆಸ್ಪತ್ರೆಗಳು ಹೆಚ್ಚು ಸಮಾಜಮುಖಿಯಾಗಿ ಕೆಲಸ ಮಾಡಿದಾಗ ಮಾತ್ರ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾವು ಶ್ರೀಮಂತಿಗಳು ಬಹಳ ಕಡಿಮೆ ಬರೋದು ಬಹುಶಃ ರಾಜಕಾರಣಿಗಳು ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ ಇಲ್ಲೋ ಗೊತ್ತಿಲ್ಲ ನಾನಂತೂ ಹೋಗ್ತಾ ಇಲ್ಲ ಇವರು ಹೋಗಿಲ್ಲ ಒಂದ್ಸಾರಿ ನನಗೆ ವೈನ್ಸ್ ಬ್ಲಾಕ್ ಆಗಿಬಿಟ್ಟಿದೆ ಎರಡು ಅದನ್ನ ಡೆಲ್ಲಿ ಹೋಗಿ ಎಸ್ಕಾರ್ಟ್ ಆಸ್ಪತ್ರೆಯಲ್ಲಿ ಸ್ಪ್ರೆಡ್ ಹಾಕಿ ಹೋಗಿ ನಾವು ಇಲ್ಲಿ ಸರ್ಕಾರಿ ಆಸ್ಪತ್ರೆ ಒಂದ್ಸಾರಿ ನನಗೆ ಕೊರೋನಾ ಬಂದ್ಬಿಟ್ಟಿತ್ತು ಆ ಕೊರೋನಾ ಬಂದಾಗ ಮಣಿಪಾಲ್ ಆಸ್ಪತ್ರೆಗೆ ಹೋಗಿದ್ದೆ ಎರಡನೇ ಸಾರಿ ಆಸ್ಪತ್ರೆಗೆ ಹೋಗಿದ್ದೆ ಮಣಿಪಾಲ್ ಆಸ್ಪತ್ರೆಗೆ ಹೋಗಿದ್ದೆ ನಾವು ರಾಜಕಾರಣಿಗಳು ಯಾರು ಹೋಗ್ತಾರೋ ಎಲ್ಲ ಗೊತ್ತಿಲ್ಲ ನನಗೆ ಬಟ್ ಎಲ್ಲರೂ ಕೂಡ ಸರ್ಕಾರಿ ಆಸ್ಪತ್ರೆಗೆ ಬರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದಾಗ ಮಾತ್ರ ವ್ಯವಸ್ಥೆಯನ್ನು ಮಾಡಿದಾಗ ಮಾತ್ರ ರಾಜಕಾರಣಿಗಳು ಬರಬೇಕು ಶ್ರೀಮಂತರು ಬರಬೇಕು ಬಡವರು ಬರಬೇಕು ಆ ತರ ಮಾಡಿದ ಸೇವೆಯನ್ನು ಕೊಟ್ಟಾಗ ಮಾತ್ರ ನಾವು ನಿಜವಾಗಿ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಅರ್ಥ ಬರ್ತೇನೆ ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಈಗ ಎಷ್ಟು ಡಾಕ್ಟರ್ಗಳು ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಎಷ್ಟು ಕಾಲೇಜ್ಗಳಿದ್ದಾವೆ ಎಷ್ಟು ಯೂನಿವರ್ಸಿಟಿಗಳಿದಾವೆ ಅಂತಕ್ಕಂಥದ್ದು ಬಹಳ ಮುಖ್ಯ ಅಲ್ಲ ನಾವು ಆಸ್ಪತ್ರೆಗಳಲ್ಲಿ ಜನಪರವಾಗಿ ಇದೀವ ಇಲ್ವಾ ಅಂತಕ್ಕಂಥದ್ದು ಅದಕ್ಕೆ ಅನೇಕ ಕಾರ್ಯಕ್ರಮಗಳನ್ನ ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಮತ್ತೆ ಮೆಡಿಕಲ್ ಎಜುಕೇಷನ್ನವರು ಮಾಡ್ತಾ ಇದ್ದೀವಿ ಈಗ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನು ಯಾಕೆ ಮಾಡ್ತಾ ಅಂತಂದರೆ ಅಂತಂದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ ಖಾಸಗಿ ಆಸ್ಪತ್ರೆಗಳ ರೀತಿಯಲ್ಲೇ ಗುಣಮಟ್ಟದ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ರೀತಿ ಆಗಬೇಕು ಅದಕ್ಕೋಸ್ಕರ ನಾವು ಹೆಚ್ಚು ಹೆಚ್ಚು ನಾನು ತೊಂಬತ್ನಾಲ್ಕು ತೊಂಬತ್ತೈದು ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತರವರೆಗೆ ಹಣಕಾಸು ಮಂತ್ರಿಯಾಗಿದೆ ಅವತ್ತು ಒಂದು ಘೋಷಣೆ ಮಾಡಿದೆ ಪ್ರತಿ ಜಿಲ್ಲೆನಲ್ಲೂ ಕೂಡ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಇರಲೇಬೇಕು ಒಂದು ಸರ್ಕಾರಿ ಆಸ್ಪತ್ರೆ ಇರಲೇಬೇಕು ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇರಲೇಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಇವತ್ತವರಿಗೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಎಲ್ಲ ಜಿಲ್ಲೆಗಳಲ್ಲೂ ಮೆಡಿಕಲ್ ಕಾಲೇಜ್ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ಗಳನ್ನ ಮಾಡೋಕ್ಕಾಗಿಲ್ಲ ಮಂಗಳೂರಿನಲ್ಲೂ ಇಲ್ಲ ಉಡುಪಿನಲ್ಲೂ ಇಲ್ಲ ಇಲ್ಲಿ ಅಂತಂದ್ರೆ ಇದು ಒಂದು ಎಜುಕೇಶನ್ ಹಬ್ಬ ಮತ್ತೆ ಮೆಡಿಕಲ್ ಹಬ್ಬು ಕೂಡ ಇದೆ ಇಲ್ಲಿ ಹೆಚ್ಚು ಖಾಸಗಿ ಆಸ್ಪತ್ರೆಗಳು ಇರೋದ್ರಿಂದ ಮೆಡಿಕಲ್ ಸೇವೆ ಸಿಗ್ತಾ ಇರೋದ್ರಿಂದ ಇಲ್ಲಿ ಮಾಡಿಲ್ಲ ಮಾಡಬೇಕು ಮುಂದಿನ ದಿನಗಳಲ್ಲಿ ಮಾಡಬೇಕು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಆಗಬೇಕು யாக்கெடிக்கல் கவர்மெண்ட் மெடிக்கல் கலேஜ் பள்ளி காடன மக்களே டாள் யார்கே கஷ்டிர் கஷ்ட அறிவி படத்தன கோத்திர் அவரு மாற்ற ஹெட்சாக ಸ್ಪಂದಿಸಲಿಕ್ಕೆ ಸಾಧ್ಯ ಇದನ್ನು ಮಾಡಬೇಕಾಗ್ತದೆ ಸಮಾಜದ ಮೇಲ್ಸ್ಥರದಿಂದ ಬಂದಿರತಕ್ಕಂಥವ್ರು ಕೆಲಸದಿಂದ ಬಂದಿರತಕ್ಕಂಥವ್ರು ಈ ತರದ ವ್ಯವಸ್ಥೆ ಇರೋದ್ರಿಂದ ನಾವು ಕೆಲ ಜನರಿಗೆ ಹೆಚ್ಚು ಹಣ ಇಲ್ಲೇ ಇರತಕ್ಕಂಥವರಿಗೆ ಹೆಚ್ಚು ನಾವು ಕಾಳಜಿ ವಹಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ಇವತ್ತೇನು ನಾವು ಇಲ್ಲಿ ಪ್ರಾದೇಶಿಕ ಕೇಂದ್ರವನ್ನು ಮಾಡ್ತಾ ಇದ್ದೀವಿ ಈ ಪ್ರಾದೇಶಿಕ ಕೇಂದ್ರ ಹೆಚ್ಚು ಉಪಯುಕ್ತವಾಗಲಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದೆ ಹೆಚ್ಚು ಉಪಯುಕ್ತ ಆಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ದೇನೆ ಅದರಿಂದ ಯೂನಿವರ್ಸಿಟಿ ಉತ್ತಮವಾದಂತಹ ಕೆಲಸಗಳನ್ನು ಮಾಡಬೇಕು ಯೂನಿವರ್ಸಿಟಿ ಇರ್ತಕ್ಕಂಥದ್ದೇ ಒಳ್ಳೆ ಶಿಕ್ಷಣ ಕೊಡಲಿಕ್ಕೆ ಒಳ್ಳೆ ಸಂಶೋಧನೆ ಮಾಡಲಿಕ್ಕೆ ಸಂಶೋಧನೆ ಮಾಡಬೇಕು ಆ ಸಂಶೋಧನೆ ಮಾಡ್ತಕ್ಕಂಥದ್ದು ಮತ್ತೆ ಒಳ್ಳೆ ಶಿಕ್ಷಣ ಕೊಡ್ತಕ್ಕಂಥದ್ದು ಬಹುಶಃ ಆ ತರದ ರೀತಿಯಲ್ಲಿ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿ ಕೆಲಸ ಮಾಡ್ತದೆ ಅಂತಕ್ಕಂಥ ವಿಶ್ವಾಸ ನನಗಿದೆ ಅದನ್ನ ಮುಂದುವರಿಸಿಕೊಂಡು ಇನ್ನೂ ಹೆಚ್ಚು ಹೆಚ್ಚು ಬಡವ ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನ ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದೆ ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತಂದ್ರೆ ಅಂತಿಮವಾಗಿ ನಾವೆಲ್ಲರೂ ಕೂಡ ಸರ್ಕಾರ ಯೂನಿವರ್ಸಿಟಿ ಮತ್ತೆ ಹೆಲ್ತ್ ಡಿಪಾರ್ಟ್ಮೆಂಟ್ ಇವೆಲ್ಲವೂ ಕೂಡ ಜನರಿಗೋಸ್ಕರ ಇರೋದು ಅಂತಕ್ಕಂಥದ್ದನ್ನು ಸಮಾಜದಲ್ಲಿರ್ತಕ್ಕಂಥ ಯಾರು ದುರ್ಬಲ ವರ್ಗದವರು ಇದ್ದಾರೆ ಆ ದುರ್ಬಲ ವರ್ಗದವರಿಗೆ ಸಹಾಯ ಮಾಡಲಿಕ್ಕೆ ಯೋಜೋಸ್ಕರ ಇದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ಆಮೇಲೆ ನಾವು ಈಗ ಈಗಾಗಲೇ ಶರಣ್ ಪ್ರಕಾಶ್ ಪಾಟೀಲ್ ಪ್ರಸ್ತಾಪ ಮಾಡಿದರು ಯುವ ನೀತಿ ಕಾರ್ಯಕ್ರಮ ಮಾಡಿರೋದು ಕೂಡ ಉದ್ದೇಶ ಅದು ಡಾಕ್ಟರ್ಗಳು ಬರ್ತಾರೆ ಡಾಕ್ಟರ್ಗಳು ಬರ್ತಾರೆ ಇಂಜಿನಿಯರ್ಗಳು ಬರ್ತಾರೆ ಜನರಲ್ ಗ್ರಾಜೇಟ್ಸು ಕೂಡ ಬರ್ತಾರೆ ಮತ್ತೆ ಡಿಪ್ಲೊಮಾ ಹೋಲ್ಡರ್ಸು ಕೂಡ ಬರ್ತಾರೆ ನಾವು ಯಾರ್ಯಾರು ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಪಾಸ್ ಮಾಡಿದ್ದಾರೆ ಅವರಿಗೆ ನೂರ ಎಂಬತ್ತು ದಿನಗಳ ಇಪ್ಪತ್ ಮೂರು ಇಪ್ಪತ್ನಾಲ್ಕು ಇಪ್ಪತ್ ಮೂರು ಇಪ್ಪತ್ನಾಲ್ಕರಲ್ಲಿ ಪಾಸ್ ಮಾಡಿರ್ತಾರೆ ಅವ್ರಿಗೆ ನೂರ ದಿನ ನೂರ ಎಂಬತ್ತು ದಿನ ಕೆಲಸ ಸಿಕ್ಕಿದೆ ಅವ್ರಿಗೆಲ್ಲರಿಗೂ ಕೂಡ ಎರಡು ವರ್ಷಗಳ ಮಟ್ಟಿಗೆ ನಾವು ಗ್ರ್ಯಾಜುಯೇಟ್ಸ್ಗಳಿಗೆ ಮೂರು ಸಾವಿರ ರೂಪಾಯಿ ನಿರುದ್ಯೋಗಿ ಗ್ರಾಜ್ಯೂಯೇಟ್ಸ್ಗಳಿಗೆ ಮತ್ತು ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದೂವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ಮತ್ತು ನಾನು ಹೇಳಿದ್ದೀನಿ ಕೌಶಲ್ಯ ಅಭಿವೃದ್ಧಿ ಇಲಾಖೆಯವರಿಗೆ ಬಹಳ ಸ್ಪಷ್ಟವಾಗಿ ಕೌಶಲ್ಯ ಅಭಿವೃದ್ಧಿ ತರಬೇತಿಯನ್ನು ಕೂಡ ಕೊಡಬೇಕು ತರಬೇತಿಯನ್ನು ತರಬೇತಿಯನ್ನು ಕೊಡಬೇಕಾಗ್ತದೆ ಯಾಕಂತಂದ್ರೆ ಅವರಿಗೆ ಕೌಶಲ್ಯ ಅಭಿವೃದ್ಧಿ ತರಬೇತಿಯನ್ನು ಕೊಟ್ಟರೆ ಅವರು ಕೆಲಸ ಸಿಗ್ಲಿಕ್ಕೆ ಅನುಕೂಲ ಆಗ್ತದೆ ಎರಡು ವರ್ಷದಲ್ಲಿ ಕೆಲಸ ಪಡ್ಕೊಳ್ಳಲಿಕ್ಕೆ ಅನುಕೂಲ ಆಗ್ತದೆ ಅದು ಖಾಸಗಿಯ ಸರ್ಕಾರ ಸರ್ಕಾರಿಗಾಗ್ಬೋದು ಅಥವಾ ಬೇರೆ ಎಲ್ಲರೂ ಕೂಡ ಹೊರದೇಶದಲ್ಲಿ ಕೆಲಸ ಪಡ್ಕೊಳ್ತಕ್ಕಂಥದ್ದಾಗ್ಬೋದು ಅದಕ್ಕೆ ಮೂಲಭೂತವಾಗಿ ಪ್ರತಿಯೊಬ್ಬ ಪದವೀಧರರಿಗೆ ಪ್ರತಿಯೊಬ್ಬ ಡಿಪ್ಲೊಮಾ ಹೋಲ್ಡರ್ಸ್ಗೆ ನಾವು ತರಬೇತಿಯನ್ನು ಕೊಟ್ಟು ಅವರು ಉದ್ಯೋಗವನ್ನು ಗಿಟ್ಟಿಸ್ಕೊಳ್ತಕ್ಕಂಥ ಸಾಮರ್ಥ್ಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ಈಗಾಗಲೇ ಸುಮಾರು ಎರಡು ಲಕ್ಷ ಆಗಿರ್ಬೇಕಲ್ಲ ಯುವ ನಲ್ಲಿ ಎರಡು ಲಕ್ಷ ಎರಡು ಲಕ್ಷ ಎನ್ರೋಲ್ ಆಗಿದ್ದಾರೆ ನೀವು ಮೆಡಿಕಲ್ ಗ್ರಾಜುಯೇಟ್ಸ್ ನೀವು ಕೂಡ ಕರೀತೀರಿ ಜೊತೆಗೆ ಎಲ್ಲಿಕಿಂತ ಬಹಳ ಮುಖ್ಯವಾಗಿ ಈ ಬಹಳ ಜನ ಟ್ರಾಕ್ಟರ್ ಹೋಗ್ಬಿಟ್ಟು ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋಗೋದು ಬಡಿಯೋರು ರಾಜಕೀಯ ಬಂದು ಬಡಿಯೋರು ರಾಜಕೀಯ ಡಾಕ್ಟರ್ ಶರಣ ಪ್ರಕಾಶ್ ಇವರು ಡಾಕ್ಟರ್ ನೀವು ಡಾಕ್ಟರ್ ನಾನು ಬರಬೇಡಿ ಅಂತ ಹೇಳಲ್ಲ ಬರಬಾರದು ಸಂವಿಧಾನದಲ್ಲಿ ನಿರ್ಬಂಧ ಏನಿಲ್ಲ ಬರಬೇಡಿ ಅಂತ ಹೇಳಲ್ಲ ಸಾಧ್ಯವಾದ ಮಟ್ಟಿಗೆ ನೀವು ಏನು ಓದಿದ್ದೀರಿ ಅದನ್ನ ಈಗ ನಾನು ಲಾಯರ್ ಕೆಲಸ ಲಾಯರ್ ಆಗಿ ಓದಿದ್ದೀನಿ ನಾವು ಓದಿದ್ದೀನಿ ಆದ್ರೆ ಲಾಯ್ ಕೆಲಸ ಸ್ವಲ್ಪ ದಿನ ಮಾಡಿದೆ ಕ್ಷೇತ್ರದಲ್ಲಿ ಹೆಚ್ಚು ಪರಿಣಿತಿಯಿಂದ ಪಡ್ಕೊಳ್ತಕ್ಕಂಥದ್ದು ಈಗ ಕಾಯಿಲೆಗಳು ಕೂಡ ವಿಚಿತ್ರವಾದಂತ ಕಾಯಿಲೆಗಳು ಹೋಗಿದಾವೆ ನಾನು ಚೀಫ್ ಮಿನಿಸ್ಟರ್ ಆಗಿ ನೋಡ್ತಾ ಇದ್ದೀನಲ್ಲ ಬಡವರು ಪಾಪ ಖಾಸಗಿ ಆಸ್ಪತ್ರೆಗಳಲ್ಲಿ ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಮೂವತ್ತೈದು ಲಕ್ಷ ನಲವತ್ತು ಲಕ್ಷ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಕೊಡಿ ಇಲ್ಲಿಂದ ಎಲ್ಲಿಂದ ಇಲ್ಲಿಂದ ಕೊಡ್ತಾರೆ ಅದಕ್ಕೆ ನಾವು ಟೆಕ್ನಾಲಜಿ ಇನ್ಸ್ಟಿಟ್ಯೂಟಿಗೆ ಮತ್ತೆ ಜಯದೇವ ಇನ್ಸ್ಟಿಟ್ಯೂಟಿಗೆ ಹೇಳಿದ್ದೀವಿ ಸಾಧ್ಯವಾದ ಮಟ್ಟಿಗೆ ಬಿ ಪಿ ಎಲ್ ಕಾರ್ಡ್ ಓರ್ಟ ಎಲ್ಲರಿಗೂ ಕೂಡ ಫ್ರೀಯಾಗಿ ಚಿಕಿತ್ಸೆ ಕೊಡಬೇಕು ಎ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಅವರ ಸಾಮರ್ಥ್ಯ ನೋಡಿಕೊಂಡು ನಿಗದಿ ಮಾಡಬೇಕು ಶುಲ್ಕವನ್ನು ನಿಗದಿ ಮಾಡಬೇಕು ಜೊತೆಗೆ ಈ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡ್ತಕ್ಕಂಥದ್ದು ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡ್ತಕ್ಕಂಥದ್ದನ್ನು ಕೂಡ ಸರ್ಕಾರ ಹೆಚ್ಚು ಹೆಚ್ಚಾಗಿ ಮಾಡಬೇಕು ಅಂತಕ್ಕಂಥದ್ದು ಬಡವರಿಗೆ ಹೆಚ್ಚು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ ಅದರಿಂದ ಇವತ್ತು ಭಾಳ ಜನರಿಗೆ ಡಯಾಬಿಟಿಕ್ ಆಗಿಬಿಡ್ತಾರೆ ಡಯಾಬಿಟಿಕ್ ಆಗಿ ಕಿಡ್ನಿ ವೈಫಲ್ಯ ಆಗಿ ಡಯಾಲಿಸಿಗೆ ಬಂದ್ಬಿಡ್ತಾರೆ ಆ ಡಯಾಲಿಸಿಸಿಗೆ ಬಂದಾಗ ಭಾಳ ಕಷ್ಟ ಅನುಭವಿಸ್ಬೇಕಾದಂಥ ಪರಿಸ್ಥಿತಿ ಏನು ನಾನು ಕೇಳಿದೆ ಕಿಡ್ನಿ ಟ್ರಾನ್ಸ್ಪ್ಲಾಂಟಿಗೆ ಎಷ್ಟು ಜನ ರೋಗಿಗಳು ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ ಎಷ್ಟು ಜನ ಪೆಂಡಿಂಗ್ ಇದೇ ಅಂತ ಕೇಳಿದಾಗ ಐದು ಸಾವಿರ ಜನ ಐದು ಸಾವಿರ ಜನ ನನಗೆ ಇದೆ ಯಾಕಂದ್ರೆ ಕಿಡ್ನಿ ಸಿಕ್ಕಲ್ಲ ಐದು ಸಾವಿರ ಜನ ಪೆಂಡಿಂಗ್ ಇದ್ದಾವೆ ಒಂದು ತಿಂಗಳಿಗೆ ಎಷ್ಟು ಮಾಡ್ತೀರಿ ನೀವು ಹ ದಿನಕ್ಕೆ ಅದಕ್ಕೆ ಅದಕ್ಕೆ ನಾವು ಒಂದು ಸರಳವಾಗಿ ಅದನ್ನ ಮಾಡ್ತಾ ಇದ್ದೀವಿ ಆರ್ಗನ್ ಸಿಗ್ತಾ ಸಿಗಸ್ತಾ ಇಲ್ಲ ಆರ್ಗನ್ ಸಿಗದೆ ಇರೋದ್ರಿಂದ ಐದು ಸಾವಿರ ಕೆಥಾಲಜಿ ಇನ್ಸ್ಟಿಟ್ಯೂಟ್ ಐದು ಸಾವಿರ ಜನ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅರ್ಜಿ ಆಗ್ತಾ ಪಾಪ ಅವರಿಗೆ ಕಿಡ್ನಿ ಸಿಕ್ಕಲ್ಲ ಆಗ ಆರ್ಗನ್ ಸಿಕ್ಕದೇನೆ ಆಗಲೇ ತೊಗೊಳ್ತಾರೆ ಸೊ ಇದನ್ನೆಲ್ಲ ತಡೆಗಟ್ಟತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಸರ್ಕಾರ ಎಲ್ಲ ರೀತಿಯ ಕ್ರಮವನ್ನು ತಗೊಳ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಪ್ರಾದೇಶಿಕ ಕಚೇರಿ ಶಂಕುಸ್ಥಾಪನೆ ಮಾಡಿದ್ವಿ ಅದು ಆದಷ್ಟು ಬೇಗ ನಿರ್ಮಾಣ ಆಗಿ ಜನರಿಗೆ ಉಪಯೋಗ ಉಪಯುಕ್ತ ಆಗಲಿ ಮಾತುಗಳನ್ನ ಹೇಳಿ ಯಾರು ಕಂಟ್ರಾಕ್ಟ್ ತಗೊಂಡಿದ್ದಾರೆ ಎಷ್ಟು ಕೋಟಿ ಇದು ಸುಮಾರು ಐವತ್ತು ಕೋಟಿ ಐವತ್ತು ಕೋಟಿ ರೂಪಾಯಿ ಆದಷ್ಟು ಜಾಗ್ರತೆ ಇದನ್ನು ನಿರ್ಮಾಣ ಮಾಡಿ ಗುಣಮಟ್ಟದ ನಿರ್ಮಾಣ ಮಾಡಿ ಗುಣಮಟ್ಟದ ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಉಪಯೋಗ ಆಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ